ಜೋಯಿಡಾ ತಾಲೂಕಿನ ಯರಮುಖ ಸಭಾಭವನದಲ್ಲಿ ನಡೆದ 71ನೇ ಸಹಕಾರಿ ಸಪ್ತಾಹ ಕಾರ್ಯಕ್ರಮವನ್ನು ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕ ಶಶಿಕಾಂತ್ ಹೆಗಡೆ ಬಳಗಾರ್ ಉದ್ಘಾಟಿಸಿದರು. ಕರ್ನಾಟಕ ರಾಜ್ಯ ಸಹಕಾರ ಮಹಾಮಂಡಳ ಬೆಂಗಳೂರು, ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಯೂನಿಯನ್ ಕುಮಟಾ, ಕೆಡಿಸಿಸಿ ಬ್ಯಾಂಕ್ ಸಿರ್ಸಿ, ನಂದಿಗದ್ದ ವಿವಿಧೋದ್ದೇಶಗಳ ಗ್ರಾಮೀಣ ಕೃಷಿ ಪತ್ತಿನ ಸಹಕಾರಿ ಸಂಘ ಇವರ ಆಶ್ರಯದಲ್ಲಿ ನಡೆದ 71ನೇ ಸಹಕಾರಿ ಸಪ್ತಾಹ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಜೋಯಿಡಾ ಭಾಗದ ಜಿಲ್ಲಾ ಸಹಕಾರಿ ಯೂನಿಯನ್ ನಿರ್ದೇಶಕ ಶಶಿಕಾಂತ್ ಹೆಗಡೆ ಬಳಗಾರ್ ಅವರು, ಸಮಾಜದ ಆರ್ಥಿಕ ಸಬಲೀಕರಣಕ್ಕೆ ಸಹಕಾರಿ ಸಂಸ್ಥೆಗಳ ಸಹಕಾರ ಬಹುಮುಖ್ಯವಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ವಿಶೇಷ ಉಪನ್ಯಾಸಕರಾಗಿ ಆಗಮಿಸಿದ್ದ ನಂದಿಗದ್ದ ಸಹಕಾರಿ ಸಂಘದ ಮಾಜಿ ಅಧ್ಯಕ್ಷ ಎನ್ವಿ ಹೆಗಡೆ ಅವರು ಉದ್ಯಮ ಕೌಶಲ್ಯಾಭಿವೃದ್ಧಿಯನ್ನ ಉತ್ತೇಜಿಸುವಲ್ಲಿ ಸಹಕಾರಿ ಸಂಸ್ಥೆಗಳು ವಿಷಯದ ಬಗ್ಗೆ ಮಾತನಾಡುತ್ತಾ, ಸಹಕಾರಿ ಕ್ಷೇತ್ರದಲ್ಲಿ ರೈತರು ಉದ್ಯಮ ಮಾಡುತ್ತಾ ಆದಾಯ ಹೆಚ್ಚಿಸಲು ಮಾರುಕಟ್ಟೆ ಗಮನಿಸಿ ಬೆಳೆಗಳನ್ನು ಬೆಳೆಯಬೇಕು. ಸಹಕಾರಿ ಸಂಘಗಳು ರೈತರಿಗೆ ಉತ್ತೇಜನ ನೀಡುವ ಮೂಲಕ ಅವರನ್ನ ಬೆಳೆಸಬೇಕು ಎಂದರು. ನಂದಿಗದ್ದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಅರುಣ್ ದೇಸಾಯಿ ಮಾತನಾಡಿ, ಸಹಕಾರಿ ಸಂಘಗಳು ಶ್ರೀಮಂತರ ಕೈಯಲ್ಲಿ ಇರಬಾರದು, ಅದು ಎಂದಿಗೂ ರೈತರ ಕೈಯಲ್ಲಿ ಇರಬೇಕು. ಶ್ರೀಮಂತರಿಗೆ ಬಡ ರೈತರ ಕಷ್ಟ ಅರಿವು ಇರುವುದಿಲ್ಲ. ರಾಜಕೀಯ ಹುಟ್ಟುವುದೇ ಸಹಕಾರಿ ಸಂಘಗಳಿಂದ. ಸಹಕಾರಿ ಸಂಘಗಳು ರೈತರ ಕಷ್ಟಕ್ಕೆ ಸ್ಪಂದಿಸಬೇಕು ಎಂದರು. ಜಗಲ್ಪೇಟೆ ಮಾರ್ಕೆಟಿಂಗ್ ಸೊಸೈಟಿ ಅಧ್ಯಕ್ಷ ಗುರುನಾಥ್ ಕಾಮತ್ ಮಾತನಾಡಿ, ಜೋಯಿಡಾ, ದಾಂಡೇಲಿ, ಹಳಿಯಾಳ್ ತಾಲೂಕು ಸೇರಿ ಇಂತಹ ಸಹಕಾರಿ ಸಪ್ತಾಹ ಕಾರ್ಯಕ್ರಮ ಮಾಡುವಾಗ ಸರ್ಕಾರಿ ಅಧಿಕಾರಿಗಳು ಗೈರಿರುವುದು ಬೇಸರದ ಸಂಗತಿ. ಕಾನೂನು ತಿಳಿಸುವ ಅಧಿಕಾರಿಗಳು ಇಂತಹ ಕಾರ್ಯಕ್ರಮಕ್ಕೆ ಬಂದು ಕಾನೂನಿನ ಅರಿವು ಜನರಲ್ಲಿ ಮೂಡಿಸಬೇಕೇ ಹೊರತು ಕಾಟಾಚಾರಕ್ಕೆ ತಾಲೂಕಿನ ಸಹಕಾರಿ ಅಧಿಕಾರಿಗಳಾಗಬಾರದು ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ನಂದಿಗದ್ದ ಸೇವಾ ಸಹಕಾರಿ ಸಂಘದ ಅಧ್ಯಕ್ಷ ರಾಮಕೃಷ್ಣ ದಾನಗೇರಿ ಮಾತನಾಡಿ, ಸಂಘವು ರೈತರನ್ನು ಬೆಳೆಸುವ ಕೆಲಸ ಮಾಡಬೇಕು. ಸಹಕಾರಿ ಸಪ್ತಾಹ ನಡೆಯುವಾಗ ತಾಲೂಕಿನ ಎಲ್ಲ ಸಹಕಾರಿ ಸಂಸ್ಥೆಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಎಂದರು. ಈ ಸಂದರ್ಭದಲ್ಲಿ ಉತ್ತಮ ಸಹಕಾರಿ ಸಂಸ್ಥೆ ಪ್ರಶಸ್ತಿಯನ್ನ ಪ್ರದಾನ ಮಾಡಲಾಯಿತು. ಉತ್ತಮ ವ್ಯವಸ್ಥಾಪಕ ಸಾಗರ್ ಬಾನಾವಳಿ ರಾಮನಗರ, ಉತ್ತಮ ಸಹಕಾರಿ ಆರ್ಎನ್ ಹೆಗಡೆ ಗುಂದಾ ಅವರನ್ನ ಸನ್ಮಾನಿಸಲಾಯಿತು. ವೇದಿಕೆಯಲ್ಲಿ ಜಿಲ್ಲಾ ಯೂನಿಯನ್ ನಿರ್ದೇಶಕ ಸೋನಪ್ಪ ಎಸ್, ಮಾಜಿ ನಿರ್ದೇಶಕ ತಿಮ್ಮಣ್ಣ ಗಾಂವ್ಕರ್, ನಂದಿಗದ್ದ ಸಹಕಾರಿ ಸಂಘದ ವ್ಯವಸ್ಥಾಪಕ ಶಿವರಾಮ್ ದಬ್ಬಾಗರ್, ಜಿಲ್ಲಾ ಯೂನಿಯನ್ನ ಗೋಪಾಲ್ ಮತ್ತು ಲೋಹಿತ್ ಉಪಸ್ಥಿತರಿದ್ದರು. Canara plus news, Joida.